ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಊರಿಂದ ಬಂದಿದ ತಕ್ಷಣವೇ ನಮ್ಮನ್ನ ನೋಡೋಕೆ ಬಂದೆ ಹೊಲಕ್ಕೆ. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು, ಹಾಗಾಗಿ ಬಂದಿದ್ದೀನಿ ಮಾತಾಡ್ಕೊಂಡು ಹೋಗೋಣ ಅಂತ. ಮನೆಗೆ ಬಂದಿದ ತಕ್ಷಣ ನಮ್ಮಮ್ಮ ಕಾಣಿದ್ರೆ ಒಂಥರ ಕಸಿ ಪಿಸಿ ಆಗಿ ಆಗಿ ಬಂದು ಮಾತಾಡ್ಸ್ಕೊಂಡು ಹೋಗ್ಬಿಟ್ಟೆ, ಸ್ವಲ್ಪ ಸಮಾಧಾನ. ಬನ್ನಿ, ಬಂದು ಸ್ವಲ್ಪ ಹೊತ್ತು ಕಾದೆ, ಆದರೆ ಬರಲಿಲ್ಲ ನಮ್ಮಮ್ಮ. ಕೆಲಸ ಮಾಡ್ಕೊಳೋದ್ರಲ್ಲಿ ಬ್ಯುಸಿ ಆಗಿದೆಯಲ್ಲ, ಹಾಗಾಗಿ ಬರಲಿಲ್ಲ. ಅದಕ್ಕೆ ಸೀದಾ ನಾನೇ ಬಂದ್ಬಿಟ್ಟೆ ಹೊಲಕ್ಕೆ ಹುಡ್ಕೊಂಡು. ಬನ್ನಿ ಹೋಗಿ ಮಾತಾಡ್ಕೊಂಡು ಬರೋಣ.
ಯಾವಾಗ ಗರವ?
ಏ ಈಗ ಬಂದೆ ಕಣಮ್ಮ.
ಎಲ್ಲ ನಿಮ್ಮ ಥರ ಚೆನ್ನಾಗದಾರ.
ಭಾರಿ ಚೆನ್ನಾದ್ರೆ. ಏನು ಮಾಡ್ತಿದ್ಯಲ್ಲ?
ಬಳ್ಳಿ ಕಟ್ತದೆ ನಾವು, ಟಮಟೆ ಬಳ್ಳಿನ. ಬಳ್ಳಿ ಕಟ್ತದೆ.
ಅಪ್ಪಾಜಿನೂ ಕಟ್ತೈತೆ,
ಕಳೆ ತೆಗಿತತೆ, ಕಟ್ತತೆ ಪಾಪ. ಕೆಲಸ ಮಾಡ್ತತೆ, ಯಾವ ಕೆಲಸ ಬಿಡ್ತತಿ.
ಅಪ್ಪಾಜಿನ.
ನೀರ್ ಕಾಸಕ್ ಆಂಟಿ ನಿದ್ದೆ ಬಂದ್ಬಿಡ್ತಾ, ಮಕ್ಕಂಡಳ ಏನ?
ಅವಳು ನೀರು ಕಾಸ್ತಾ ಇದ್ಲು.
ಹೌದಾ? ಎಲ್ಲ ಕಟ್ಟದೇನಪ್ಪ ತಿಮ್ಮಯ್ಯ? ವಾಸು ವೆಂಕಟೇಶ ತರುಣ ಇಲ್ಲಲ್ಲ.
ಅವ್ರು ಪಿಕ್ಚರ್ ನೋಡ್ತಾ ಇದಾರೆ.
ವೆಂಕಟೇಶನ ವಾಸನ
ವಾಸಿಲ್ಲ, ವಾಸು ವೆಂಕಟೇಶ್ ಎಲ್ಲ ಹೋದ್ರು.
ಅವು ಹಳ್ಳಕ್ಕೆ ಇದಕ್ಕೆ ಹೋಗಿದಾರಂಗ. ಔಷಧಿ ತರಕ್ ಹೋಗಿದಾರೆ. ಹುಳ ಆಗ್ಬಿಟ್ಟಿತ್ತೆ, ಚಿಕ್ಕ ಚಿಕ್ಕ ಆಗ್ಬಿಟ್ಟಿತ್ತೆ. ಇದಕ್ಕಾರ ಸ್ವಲ್ಪ ರೇಟಾರ ಸಿಕ್ಕಿದ್ರೆ ಮೇಲಾಗದು.
ಹಾಂ.
ಈ ಹಗ್ಗ ತಗೊಂಡ ಕಟ್ಬಾರಪ್ಪ, ಅಲ್ಲೊಂದು ಕಟ್ಟಕ್ ನಾ ಬರೋಣ. ಅಮ್ಮ ತಗೊಂಡೋಗಿ ಕೊಡು ಯಪ್ಪನಿಗೆ.
ಹ್ಞೂ.
ಒಂದು ಎಷ್ಟು ಹಗ್ಗ ಬೇಕಪ್ಪ? ಅಲ್ಲ, ಎರಡೆರಡು ಹಗ್ಗ ಕಟ್ಟು ಹೋಗಿ ಕೊಡು. ಮತ್ತೆ ಅಲ್ಲಿಗೆಲ್ಲ ಬರೋಣ. ಅದೊಂದೇ ಒಂದು ಕಟ್ಟಯ್ಯ.
ತಳಪಜ್ಜಿ. ಹಾಂ, ಏನಕ್ಕ? ಏ ಟೈಮ್ ಆತ್ ಬಾರಮ್ಮ, ಇದೊಂದು ಸ್ವಲ್ಪ ಕಟ್ಟಿ ನಡಿ ಹೋಗೋಣ.
ಏ ಮನೆಗೆ ಆಗಲ್ಲ ಹೋಗವ್ವ.
ಟೈಮ್ ಆಗ್ಲ 6 ಗಂಟೆ.
6 ಗಂಟೆರಾಗ್ಲಿ 7 ಗಂಟೆರಾಗ್ಲಿ ನೀ ನಡಿ.
ಏ ಬಾರಮ್ಮ.
ಅಯ್ಯೋ ಕೆಡಿಸ್ಬೇಡ, ಹೋಗವ್ವ ಮನೆಗೆ.
ಏ ಇದಿಷ್ಟು ಕಟ್ಟಿ ಬಾ ಹೋಗೋಣ, ನಾಳೆ ಕಟ್ಟಂತೆ ಅಷ್ಟು ಕಟ್ಟಿ.
ಎಷ್ಟ ಅದು ತಡದ ಮುಗಿಸ್ಬೇಕು ಹೋಗು.
ಏ ಬಾ.
ಏ ನಡೆಯಮ್ಮ ಸ್ವಲ್ಪ
ಏ ಹೋಗೋಣ ನಡಿ.
ಏ ನಿನ್ನ ನಡಿ, ಬರ್ತೀನಿ ನಾನು.
ಬೆಳಿಗ್ಗೆ ಎದ್ದ ತಕ್ಷಣ ಬರಂತ ಬಾರಮ್ಮ.
ಬೆಳಿಗ್ಗೆ ಎದ್ದ ತಕ್ಷಣ ಬರ್ತೀನಿ. ಇವಾಗ ಹೊತ್ತು ನಡಿ, ನೀನು ನಡಿ, ನಾ ಬರ್ತೀನಿ.
ಏ ಬಾ.
ಇದು ಕಟ್ಟಷ್ಟಕ್ಕೆ ಅದಾಗುತ್ತೆ ಹೋಗು.
ಇಲ್ಲ ಬಾ ಹೋಗೋಣ.
ನೀನು ನಡಿ, ನಾ ಬರ್ತೀನಿ ಅಂದಾಗ.
ಏ ಬಾ ಅಮ್ಮ ಹೋಗೋಣ.
ಏ ನಡಿಯಮ್ಮ,
ಅಷ್ಟಿಗೆ ಅಷ್ಟು ಕಟ್ಟಿ ಪೂರ್ತಿ ಇಷ್ಟು ಕಟ್ಬಿಟ್ಟು ಹೋಗೋಣ ನಡಿ.
ನೀನು ಕಟ್ಟಕ ಇದು ಕಟ್ತೀನಿ ನಡಿ.
ನಾಳೆ ಬಂದು. ಹಾಂ
ಇದನ್ನ ಇದು ಕಟ್ಟಷ್ಟು ಅದೇ ಟೈಮ್ ಆಗುತ್ತೆ.
ಏ ಬಾ ಹೋಗೋಣ.
ಏ ನಡಿಯವ್ವ, ನಡಿ, ಬರ್ತೀನಿ ನಡಿ.
ನಡಿ.
ನಿನ್ನೆ ಮೊನ್ನೆ ನೋಡಿದಾಗ ಚಿಕ್ಕ ಚಿಕ್ಕ ಗಿಡ ಅನಿಸ್ತಿತ್ತು. ಇವತ್ತು ನೋಡಿ ಆಗಲೇ ಎಷ್ಟು ದೊಡ್ಡ ಗಿಡ ಆಗಿ ಗಿಡ ತುಂಬ ಕಾಯಿ ಬಿಟ್ಟಿದೆ, ಟೊಮೊಟೊ ಕಾಯಿ. ಮೊನ್ನೆ ಮೊನ್ನೆ ಕಿತ್ತು ಮಾರಿದ್ದಾರೆ ಅನ್ಸುತ್ತೆ, ಅದಕ್ಕೆ ಎಲ್ಲಿ ನೋಡಿದ್ರು ಬರೀ ಕಾಯಿನೇ ಕಾಣ್ತಾ ಇದ್ದಾವೆ. ಅಂದರೆ ಮೊನ್ನೆ ಮಾರ್ಕೆಟಲ್ಲಿ ಜಾಸ್ತಿ ರೇಟ್ ಇರಲಿಲ್ಲ ಅಂತ ಹೇಳ್ತಿದ್ದ, ಒಂದು ಬಾಕ್ಸಿಗೆ 300 ರೂಪಾಯಿನೋ ಇದೆ ಅಂತ ಹೇಳ್ತಿದ್ರು. ಆದರೆ ಇಷ್ಟಾದರೆ ಅವ್ರಿಗೆ ಗಿಟ್ಟೋದಿಲ್ಲ, ಯಾಕೆಂದರೆ ಅದ್ರ ಖರ್ಚೇ ಅಷ್ಟು ಬಂದಿರುತ್ತಾ, ತುಂಬ ಬಂದಿರುತ್ತೆ. 300 ರೂಪಾಯಿ ಬಾಕ್ಸ್ ಆದರೆ ಇವ್ರಿಗೆ ಗಿಟ್ಟಲ್ಲ. ನೋಡಿ ಗಿಡ ತುಂಬ ಕಾಯಿ. ಜವಳಿಕಾಯಿ ಗಿಡ ಇದು, ಹೂವಾಗಿದೆ. ವಾವ್. ಒಂದೊಂದು ನಮ್ಮಮ್ಮ ಕೆಲಸ ಇದೆ, ಈಗ ಬರೋಕ್ಕಾಗೋದಿಲ್ಲ, ನೀವು ಹೋಗು ನಾನು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಹೋಗ್ತಾ ಇದ್ದೀನಿ ಒಬ್ಬಳೇ. ಇನ್ನೂ ಕೆಲಸ ಬಾಕಿ ಇದೆ ಅಂತ, ಆಮೇಲೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಬರ್ತೀನಿ ಅಂತಂದರು. ಹಾಗಾಗಿ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗೆ ಅನಿಸ್ತಿದೆ ವಿಡಿಯೋ ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ನೋಡಿ ನಮ್ಮೂರು ಎಷ್ಟು ಚೆನ್ನಾಗಿದೆ ಅಲ್ಲ, ಆ ಕಡೆ ಈ ಕಡೆ ಹಸಿರು, ನಡುವೆ ದಾರಿ. ಮಳೆಗಾಲದಲ್ಲಿ ನಮ್ಮೂರು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ತ್ಯಾಗ ಮರಗಳು ಎಷ್ಟು ದೊಡ್ಡವಾಗಿದ್ದಾವೆ. ಒಳ್ಳೆ ಶೂಟಿಂಗಿಗೆ ಚೆನ್ನಾಗಿದೆ ನಮ್ಮೂರು. ಇದು ಒಂದೆಲ್ಗ ಅಂತಾರಲ್ಲ, ಆ ಗಿಡ ನೋಡಿ ಎಷ್ಟೊಂದು ಹರಡಿದೆ ನಮ್ಮ ಮನೆ ಹತ್ರ. ತುಂಬ ಒಳ್ಳೇದು ತಿಂದರೆ, ಬ್ರಾಹ್ಮಿ ಅಂತಾರಲ್ವಾ, ಇದೆ ಅದು. ಎಷ್ಟೊಂದು ಬೆಳೆದಿದೆ ನೋಡಿ. ಹೂವುಗಳು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ಸೊಂಪಾಗಿ ಬೆಳೆದಿದೆ. ಮಳೆ ಮೇಲೆ ಮೇಲೆ ಆಗ್ತಿದೆಯಲ್ಲ, ಹಂಗಾಗಿ ಹಸ್ರಾಗಿ ಬೆಳೆದಿದೆ. ಇದ್ರದ್ದು ಹೂವು ನೋಡಿ ಗಮ್ಮಂತಿದೆ. ವಾವ್, ಗಮ್ಮಂತಿದೆ. ಇದು ಸೊಪ್ಪಿನ ಸಾಂಬಾರಿಗಾಗ್ಲಿ ಬೇಳೆ ಸಾಂಬಾರಿಗೆಲ್ಲ ಹಾಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಹಾಗಾಗಿ ನಮ್ಮಮ್ಮ ಎಲ್ಲ ಹಾಕಿದ್ದಾರೆ. ಅವರು ಸೊಪ್ಪಿನ ಸಾಂಬಾರೆಲ್ಲ ಇದನ್ನ ಮಾಡ್ಕೊಂಡಾಗ ಹಾಕಿ ಸಾಂಬಾರು ಮಾಡ್ತಾರೆ. ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ತುಂಬಾ ಒಳ್ಳೇದು. ಖಾಲಿ ಹೊಟ್ಟೆಗೆ ಏನೋ ತಿನ್ನೋದಿಲ್ಲ, ಸಾಂಬಾರಿಗಾದ್ರೆ ಹಾಕೊಂಡು ತಿಂತಾರೆ. ಇದ್ರದ್ದು ಹೂವು. ವಾವ್.
ಎಲ್ಲಿಗೆ ಹೋಗಿದ್ದಮ್ಮ?
ಏ ಹೊಲಕ್ಕೆ ಹೋಗಿದ್ದೆ, ಅಮ್ಮ ಹತ್ರ ಮಾತಾಡ್ಕೊಂಡ್ ಬರೋಣ ಅಂತ.
ಹೊಲಕ್ಕೆ ಹೋಗಿ ಬಂದೆ. ನುಗ್ಗಿ ಸೊಪ್ಪು ಬೇಯಿಸಿ ಉದ್ಕ ಮಾಡಿ ಚೆನ್ನಾಗಿ ಪೊಡ್ಮ್ಕಲ್ ಖಾರ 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 ಚೆನ್ನಾಗಿ ಮಾಡು ತಿನ್ನಕ್ಕೆ.
ಹಾ. ಆತಿರಿ. ಹಾ. ಆಯ್ತು, ಮಾಡ್ತೀನಿ.
ಹ್ಞೂ.
ಹುಷಾರಿಲ್ಲ ನಿನಗೆ?
ಹುಷಾರದಿನವ.
ಮತ್ತೆ ಸೊಟ್ರೆಲ್ಲ ಹಾಕೊಂಬಿಟ್ಟಿಯಾ?
ಅಯ್ಯೋ, ಸೊಳ್ಳೆಗೆ ಹೆಂಗೆ ಕಡಿತಾವ ಆಕಳು ಮೇಯ್ಸ್ದಾಗ.
ಸೊಳ್ಳಿಗೆ ಹಾಕೊಂಡಿಯಾ?
ಹಾಂ, ಮತ್ತೆ.
ಸೊಳ್ಳ್ಯಾಗ ಕಿತ್ಕೊಂಡು ತಿಂತ.
ಯಾಕೆ ಕಿತ್ರು ನುಗ್ಗಿ ಸೊಪ್ಪ?
ವೆಂಕಟೇಶಪ್ಪ ಅದನಲ್ಲ, ಮರ ಮರನೇ ಕಿತ್ಬಿಟ್ಟ.
ರೇಖತೆ ಕೊಟ್ಟೆ.
ಹ್ಞೂ.
ಅಪ್ಪ, ನಿಮ್ಮ ಅಣ್ಣ ಎಲ್ಲೋಗಿದ್ದಾನೆ? ನಿಮ್ಮ ಅಣ್ಣ ಎಲ್ಲೋಗಿದ್ದಾನೆ? ಎಲ್ಲೋಗಿದ್ದಾನೆ? ಸ್ಕೂಲಿಗೆ. ನೀ ಹೋಗಲ್ಲ ಮತ್ತೆ? ಯಾವಾಗ ಹೋಗ್ತೀಯಾ? ಮಳೆ ಬರ್ತೈತಲ್ಲ, ಹೆಂಗ್ ಹೋಗ್ತೀಯಾ? ಎಲ್ಲಿ ಬರ್ತೈತಲ್ಲ? ಅಯ್ಯೋ, ಧ್ವನಿನೇ ಇಲ್ಲ ಇವನಿಗೆ. ಸಾಕು. ಏನ್ ಮಾಡ್ತೀಯ ಆಂಟಿ? ಹುಡುಗರೆಲ್ಲ ಓದ್ಕೊಂತಿದ್ದಾರೆ. ಇವಳು ನೋಡು, ಇವಳು ಸ್ಟೈಲ್ ನೋಡು ಇವಳ್ದ. ಇವಳು ನೋಡಿ, ಇವಳ ಭಾಳ ಭಾಳ ಬರೀತದಾಳೆ ಇವಳು, ನೋಡಲ್ಲಿ.
ಅಜ್ಜಿ ನುಗ್ಗಿ ಸೊಪ್ಪಿನ ಉದ್ಕ ಮಾಡು ಅಂತ ಹೇಳಿ ಎಲ್ಲ ನೀಟಾಗಿ ಸೊಪ್ಪೆಲ್ಲ ಸೋಸ್ಕೊಟ್ರು. ನಾನು ಅಡುಗೆ ಮಾಡೋದಕ್ಕೆ ಅಂತೇಳಿ ಬಂದೆ. ನನ್ನ ತಮ್ಮನ ಹೆಂಡ್ತಿ ಇಲ್ಲ, ಇಲ್ಲಾಂದರೆ ಅವಳೇ ಅಡುಗೆ ಮಾಡ್ತಾ ಇದ್ಲು. ಅವಳು ಊರಿಗೆ ಹೋಗಿದ್ದಾಳೆ. ಹಾಗೆ ಆಂಟಿ ಮಕ್ಕಳೆಲ್ಲ ಮಾತಾಡ್ಸ್ಕೊಂಡು ಬಂದೆ. ಅವರೆಲ್ಲ ಟಿವಿ ನೋಡ್ಕೊಳ್ತಾ ಬರ್ಕೊಳ್ತಾ ಇದ್ದರು ಮನೆಯಲ್ಲಿ. ಅದನ್ನೇ ಅವ್ರನ್ನೆಲ್ಲ ರೇಗಿಸಿ, ಈಗೆಲ್ಲ ಟಿವಿ ನೋಡ್ಕೊಂಡು ಬರಿಬಾರ್ದು, ಟಿವಿ ಆಫ್ ಮಾಡಿ ನೀಟಾಗಿ ಕೂತ್ಕೊಂಡು ಓದಬೇಕು ಅಂತೇಳಿ ಬಂದೆ. ಅಮ್ಮನೇ ಅಡುಗೆ ಮಾಡ್ತಾಯಿದ್ರು. ಇವತ್ತು ಮಾತ್ರ ಹೊಲಕ್ಕೆ ಹೋಗಿದಾರಲ್ಲ, ಹಾಗಾಗಿ ಮಾಡೋದಕ್ಕಾಗಿಲ್ಲ, ಸಾಕಾಗಿ ಬಂದಿರ್ತಾರೆ ಅಂತೇಳಿ ನಾನೇ ಮಾಡ್ತಾ ಇದ್ದೀನಿ. ಮೊದಲಿಗೆ ಬೇಳೆಲ್ಲ ಚೆನ್ನಾಗಿ ತೊಳ್ಕೊಂಡು ನಂತರ ಬೇಯಕ್ಕೆ ಇಡ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಬೆಂದಾದ್ಮೇಲೆ ಸ್ವಲ್ಪ ಮಸಾಲೆಗೆ ಅಂತೇಳಿ ತೆಗ್ಕೊಳ್ತೀನಿ ಫಸ್ಟು ಬೇಳೆನ. ನಂತರ ತೊಳೆದಿಟ್ಕೊಂಡಿರುವಂತಹ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಉಪ್ಪಾಕಿ. ಕೆಲವರು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾರೆ, ನನಗೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಒಂದು ಪ್ಯಾನಲ್ಲೇ ಬೇಯಿಸ್ಕೊಳ್ತೀನಿ. ಚೆನ್ನಾಗಿ ಬೆಂದಾದಮೇಲೆ ರುಚಿ ಚೆನ್ನಾಗಿರುತ್ತೆ ಅಂತೇಳಿ. ಮಸಾಲೆಗೆ ನಾನು ತೆಗೆದಿಟ್ಕೊಂಡಿರುವಂತಹ ಬೇಳೆ, ಕಾಯಿ, ಹಾಗೆ ಹುರಿದಿಟ್ಕೊಂಡಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿನ ಹಸಿದೆ ಹಾಕ್ತೀನಿ. ಕರಿಬೇವನ್ನ ಹುರಿಯೋದಿಕ್ಕೆ ಹಾಕೊಳ್ತೀನಿ. ಆಮೇಲೆ ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ ನಂತರ ಒಗ್ಗರಣೆಗೆ ನಾವು ನೀರು ಸಪ್ರೇಟ್ ಮಾಡ್ಕೊಂಡಿರ್ತೀವಲ್ಲ, ಬೇಳೆ ನೀರು, ಸೊಪ್ಪಿನ ನೀರು, ಅದಕ್ಕೆ ನಾನು ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಒಳ್ಳೆ ಸೂಪರ್ ಆಗಿರುವ ನುಗ್ಗಿ ಸೊಪ್ಪಿನ ಉದ್ಕ ರೆಡಿಯಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಸೊಪ್ಪನ್ನ ಸಪ್ರೇಟ್ ಮಾಡಿದ್ನಲ್ಲ, ಅದಕ್ಕೆ ನೀಟಾಗಿ ನಾವು ಒಣಮೆಣ್ಸಿನ್ಕಾಯಿ ಹಾಗೆ ಉಪ್ಪು, ಬೆಳ್ಳುಳ್ಳಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಆ ಬೇಯಿಸಿರುವಂತಹ ಸೊಪ್ಪನ್ನ ಇದಕ್ಕಾಕಿ ಕಲಸಿದ್ರೆ ಸೂಪರಾಗಿರುತ್ತೆ. ಈ ಚಳಿಗಂತೂ ಈ ಥರ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆಲ್ಲ ಇದೇ ರೀತಿ ಅಡುಗೆ ಮಾಡೋದು.
ಒಂದ್ಸಲ ಟ್ರೈ ಮಾಡಿ, ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಈ ಅಡುಗೆ ಸೂಪರಾಗಿರುತ್ತೆ. ಅನ್ನಕ್ಕೆ ಈ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಇವತ್ತಿನ ವ್ಲಾಗು ಹೀಗಿತ್ತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ.